ತಲಪಾಡಿ, ಕೋಟೆಕಾರ್, ಬೀರಿ, ತೊಕ್ಕೊಟ್ಟು, ಕಲ್ಲಾಪು, ಜಪ್ಪಿನಮೊಗರು ರಾಷ್ಟ್ರೀಯ ಹೆದ್ದಾರಿ ಬದಿಯ ಬೀದಿ ಬದಿ ವ್ಯಾಪಾರಿಗಳನ್ನು ತೆರವುಗೊಳಿಸಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನೋಟಿಸ್ ನೀಡಿ ಕಿರುಕುಳ ನೀಡುತ್ತಿರುವುದನ್ನು ವಿರೋಧಿಸಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ನೀಡಿ ಕಾರ್ಯಾಚರಣೆ ನಿಲ್ಲಿಸುವಂತೆ ಮನವಿಯನ್ನ ಸಲ್ಲಿಸಲಾಯಿತು. ಬೀದಿ ಬದಿ ವ್ಯಾಪಾರ ಮಾಡುವವರು ಹೆಚ್ಚಿನವರು ಬಡಪಾಯಿಗಳು. ಬೀದಿ ಬದಿ ವ್ಯಾಪಾರ ಮಾಡಿ ತಮ್ಮ ಜೀವನ ಸಾಗಿಸುತ್ತಿದ್ದು ಮೂಲ ಆದಾಯ ಅದರಿಂದಲೇ ಆದುದರಿಂದ ಅವರಿಗೆ ಅವಕಾಶ ಮಾಡಬೇಕೆಂದು ಮನವಿಯಲ್ಲಿ ಹೇಳಲಾಯಿತು.
ಈ ಕೆಸಿ ರೋಡು ಹಾಗೆ ಕೋಟೆಕಾರು ಬೀರಿ ಈ ಪ್ರದೇಶದಲ್ಲಿ ವ್ಯಾಪಾರ ಮಾಡುವಂತಹ ಸುಮಾರು ಹತ್ತಿಪ್ಪತ್ತೈದು ವರ್ಷಗಳಿಂದ ಹೆದ್ದಾರಿ ಬದಿಯಲ್ಲಿ ವ್ಯಾಪಾರ ಮಾಡುವಂತಹ ಬಡ ಬೀದಿ ವ್ಯಾಪಾರಿಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಏನು ಇವತ್ತು ತೆರವುಗೊಳಿಸಲಿಕ್ಕಾಗಿ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಈ ನೋಟಿಸು ಜಾರಿ ಮಾಡಿರ್ತಕ್ಕಂಥದ್ದು ತೀರಾ ಕಾನೂನು ಬಾಹಿರ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಯಾಕಂತ ಹೇಳಿದ್ರೆ ಬೀದಿ ವ್ಯಾಪಾರಿಗಳಂತಂದ್ರೆ ಅವರು ಏನೋ ದೊಡ್ಡ ಉದ್ಯಮಿಗಳಲ್ಲ, ಬಡ ವ್ಯಾಪಾರಿಗಳು, ದಿನನಿತ್ಯದ ಹೊಟ್ಟೆಪಾಡಿಗಾಗಿ ಬೀದಿ ವ್ಯಾಪಾರವನ್ನ ಮಾಡಿಕೊಂಡು ಬದುಕ್ತಾ ಇರುವಂತವರು.